1948ರಲ್ಲಿ ಹರಿಜನರ ನಿವಾಸಗಳಿಗೆ ಎಂದು ಮೀಸಲಿಟ್ಟಿದ್ದ ಸರ್ಕಾರಿ ಜಾಗವನ್ನ ಇದೇ ಗ್ರಾಮದ ಕೆಲ ಬಲಾಢ್ಯರು ಅಕ್ರಮವಾಗಿ ತಮ್ಮಗಳ ಹೆಸರುಗಳಿಗೆ ಖಾತೆ ಬದಲಾವಣೆ ಮಾಡಿಸಿಕೊಂಡಿದ್ರು. ಅದನ್ನ ಕಾನೂನಾತ್ಮಕವಾಗಿ ಹರಿಜನರಾದ ನಾವು ಪ್ರಶ್ನಿಸಿ ಸಾಮಾನ್ಯ ಸಭೆಯಲ್ಲಿ ಬಲಾಢ್ಯರು ಅಕ್ರಮವಾಗಿ ಕಬಳಿಸಿದ್ದ ಸರ್ಕಾರಿ ಜಮೀನನ್ನ ಪುನಃ ನಮ್ಮ ಹರಿಜನ ಜನಾಂಗದ ನಿವಾಸಿಗಳಿಗೆ ಮೀಸಲಿಟ್ರು. ಇದೇ ಕಾರಣದಿಂದ ಪಿಡಿಒ ಸಹ ದಲಿತ ಮಹಿಳೆ ಆಗಿರುವ ಕಾರಣ ಅವರನ್ನ ಟಾರ್ಗೆಟ್ ಮಾಡಿ ವರ್ಗಾವಣೆ ಮಾಡಿಸಲು ಹೊಸಹಳ್ಳಿ ಬಾಬು ಇತರರು ಸಂಚು ರೂಪಿಸಿ ದುರುದ್ದೇಶದ ಪ್ರತಿಭಟನೆ ಮಾಡಿದ್ದಾರೆ. ನಿಷ್ಠಾವಂತ ಅಭಿವೃದ್ಧಿ ಅಧಿಕಾರಿಗಳಿಗೆ ತೊಂದರೆ ಕೊಡ್ತಿರುವವರ ವಿರುದ್ಧ ನಾವು ಸಹ ಮುಂದಿನ ದಿನಗಳಲ್ಲಿ ಪ್ರತಿಭಟಿಸುವುದಾಗಿ ಎಚ್ಚರಿಸಿದರು.
ಕೊಡಲ್ಲ. ಸ್ಟೇಷನ್ಗೆ ಹೋಗಿ ನಾವು ಕಾನೂನುಬದ್ಧ ಹೋರಾಟ ಮಾಡ್ಬೇಕಂತೇಳಿ ನಾವು ಪ್ರಯತ್ನ ಮಾಡ್ತೀವಿ ಎಲ್ಲನೂ. ಸ್ಟೇಷನ್ಗೆ ಹೋದಾಗ ನಮಗೆ ಮಾತ್ರ ಪರ್ಮಿಷನ್ ಕೊಡಲ್ಲ, ಅವ್ರು ಮಾತ್ರ ಪರ್ಮಿಷನ್ ಕೊಟ್ಟಿರ್ತಾರೆ.
ಯಾರ ವಿರುದ್ಧವಾಗಿ ಹೋರಾಟ ಮಾಡ್ಬೇಕಂತಿರೋದು ನೀವು?
ನಾವು ಇದು ಸದಸ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ವಿರುದ್ಧ, ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಮೊನ್ನೆ ಧರಣಿ ಮಾಡಿದ್ರಲ್ಲ, ಅವ್ರ ವಿರುದ್ಧವಾಗಿ.
ಧರಣಿ ಮಾಡ್ಬೇಕಂತೇಳಿ ಬ್ಯಾನರ್ ಹೊಡ್ಸಿದ್ದೀವಿ, ಪಾಂಪ್ಲೆಟ್ ಮಾಡಿದ್ದೀವಿ, ಸ್ಟೇಷನ್ ತಗೊಂಡೋಗಿ ಇನ್ಫಾರ್ಮ್ ಮಾಡಿದ್ದೀವಿ. ಅವ್ರು ನಮ್ಗೆ ಕೊಡಲ್ಲ, ಇನ್ನೂ ಕೊಡಲ್ಲ ನಿಮಗೆ, ನೀವು ತಾಲೂಕು ಇದರಿಂದ ತರಬೇಕು, ತಾಲೂಕು ತಹಸೀಲ್ದಾರ್ ಇವರು ಆದೇಶ ಇರಬೇಕು, ಆರ್ಡರ್ ಇರಬೇಕು.
ಸರಿ, ಅವ್ರು ಧರಣಿ ಕೂರಕ್ಕೇನು ಕಾರಣ?
ಅವರು PDO ಅವ್ರ ಮೇಲೆ ನಮಗೆ ಕೆಲಸ ವಜಾ ಮಾಡಿಕೊಟ್ರಲ್ಲ, ನಮ್ಮ ಪರವಾಗಿ ನಾವು ಕೇಳಿದ್ದಕ್ಕೆ ಅದು ಅಕ್ರಮವಾಗಿ ಇದು ಮಾಡಿರೋದನ್ನ ವಜಾ ಮಾಡಿದ್ರಲ್ಲ, ದಲಿತ ವರ್ಗದವ್ರು ಆಗಿರೋದಕ್ಕೆ ದಲಿತ ವರ್ಗಕ್ಕೆ ಇವರು ಇದು ಮಾಡಿ ಸಪೋರ್ಟ್ ಮಾಡಿದ್ರು.
ಹ್ಞೂ.